ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿ Aparna. ನಾವು ಇವತ್ತು ನೋಡ್ತಾ ಇರೋದು ಡಿಫ್ರೆಂಟ್ ಅಂದರೆ ದೊಡ್ಡದಾಗಿ ಕಾಣುವಂಥ ಸ್ಟಡ್ ಇಯರಿಂಗ್ಸ್ನ ನಾವು ನೋಡ್ತಾ ಇರೋದು. ಅಂದರೆ ಇಷ್ಟು ದಿನ ನೋಡಿದ್ದು ನಾರ್ಮಲ್ ಇಯರಿಂಗ್ ಸ್ಟಡ್ಸು, ಇವು ಇನ್ನೂ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಸು, ಸ್ವಲ್ಪ ದಪ್ಪ ಕಾಣಿಸೋವಂಥದ್ದು, ಅಂದರೆ ಅಗಲ ಕಾಣಿಸೋವಂಥದ್ದು ಇಯರಿಂಗ್ಸ್ ಸ್ಟಡ್ಸ್ನ ನಾವು ನೋಡ್ತಾ ಇರೋದು. ತುಂಬ ಯುನೀಕ್ ಡಿಸೈನ್ಸನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾಕಂದರೆ ನಾವು ರೊಟೀನಾಗಿ ಡೈಲಿ ವೇರಲ್ಲಿ ನಾವು ಸ್ಟಡ್ಸ್ನ ನೋಡ್ತಾ ಇರ್ತೀರಿ, ಅಂದರೆ ನಾರ್ಮಲಾಗಿ ಸ್ವಲ್ಪ ಮೀಡಿಯಮ್ ಸೈಜು ಇಲ್ಲಾಂದರೆ ಚಿಕ್ಕದು ಕಾಣಿಸುತ್ತೆ. ನಾನಿಲ್ಲಿ ಇವತ್ತು ಅಪ್ಲೋಡ್ ಮಾಡಿರೋವಂಥದ್ದು ಸ್ವಲ್ಪ ದೊಡ್ಡ ಅಂದರೆ ಸ್ವಲ್ಪ ದೊಡ್ಡದಾಗಿ ಮತ್ತು ಅಗಲವಾಗಿ ಕಾಣಿಸುವಂಥ ಸ್ಟಡ್ ಇಯರಿಂಗ್ಸ್ನ ನಾನು ನೋಡ್ತಾ ಇದ್ದೀನಿ. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ತುಂಬ ಯುನೀಕ್ ಡಿಸೈನ್ಸು ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಡಿಸೈನ್ಸು. ತುಂಬ ಅಂದರೆ ಮಿನಿಮಲ್ ಆಗಿ ಯೂಸ್ ಮಾಡಿರುವಂಥ ಸ್ಟೋನ್ಸನ್ನ ಮತ್ತು ಎಮ್ರಾಲ್ಡ್ಸ್ ಏನೂ ಇಲ್ದಿರನೇ ನಾರ್ಮಲ್ ಪ್ಲೈನ್ ಗೋಲ್ಡಲ್ಲಿ ಬರುವಂಥ gold ಡಿಫ್ರೆಂಟ್ ಯುನೀಕಾಗಿ ಕಾಣಿಸೋವಂಥ gold ಇಯರಿಂಗ್ಸ್ನ ಸ್ಟಡ್ಸನ್ನು ನಾನು ಇಲ್ಲಿ ಅಪ್ಲೋಡ್ ಮಾಡಿರೋದು. ನಿಮಗೂ ಇದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಪ್ಲೀಸ್ ಸ್ಕ್ರೀನ್ಶಾಟ್ ತೊಗೊಂಡು ನೀವು ಯಾವುದೇ gold ಶಾಪಲ್ಲಿ ತೋರಿಸಿದ್ರು ಮಾಡ್ತಾರೆ. ತುಂಬ ಯುನೀಕ್ ಅಂತ ನೋಡಿ, ಒಂದಕ್ಕಿಂತ ಒಂದು ಒಂದೊಂದು ಡೀಟೈಲಿಂಗು ಸಮೇತ ತುಂಬ ಯುನೀಕ್ ಡಿಸೈನ್ಸ್ ಅಂತಲೇ ಹೇಳ್ಬೋದು ನೋಡಿ. ಅಂದರೆ ನಮಗೆ ಯಾವಾಗೂ ನಾರ್ಮಲ್ ಸ್ಟೋನ್ಸು ಮತ್ತು ಇವು ಬೇರೆ ಎಲ್ಲಾದರೂ ಇದ್ದರೆ ಮಾತ್ರ ಅಲ್ಲ ತುಂಬ ಚೆನ್ನಾಗಿ ಕಾಣಿಸೋದು. ಅದು ಈ ಸ್ಟೋನ್ಸ್ ಏನೂ ಇಲ್ದಿರನೂ ಅದ್ರ ಫಿನಿಶಿಂಗ್ ಅಂದರೆ ಅದನ್ನು ಮಾಡೋ ಇದರಲ್ಲೇನೆ ತುಂಬ ಯುನೀಕ್ ಡಿಸೈನ್ಸನ್ನ ನಾವು ಸೆಲೆಕ್ಟ್ ಮಾಡ್ಕೊಳೋ ಇದರಲ್ಲೇ ಅದು ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ನಾರ್ಮಲ್ ಇಯರಿಂಗ್ಸು, ಬಟ್ ಫ್ಲವರೆಲ್ಲ ಹೈಲೈಟ್ ಮಾಡಿರುವಂಥ ಇಯರಿಂಗ್ಸ್ ಆಗುತ್ತೆ. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ಒಂದೊಂದು ಇದನ್ನು ತುಂಬ ಡೀಟೇಲಿಂಗಲ್ಲಿ ಮಾಡಿದ್ದಾರೆ ತುಂಬಾ. ನಿಮಗೆ ಈ ಥರ ನಿಮ್ಮ ಜ್ಯುವೆಲರ್ಸನ್ನು ನೀವು ಮಾಡಿಸ್ಕೊಳಕ್ಕಾಗಿಲ್ಲ ಅಂದರೆ ನನಗೆ ಇನ್ಫಾರ್ಮೇಷನ್ ಇಲ್ಲಿ ನಾನು ಬ್ಯಾಂಗ್ಳೂರ್ ಸರೌಂಡಿಂಗಲ್ಲಿ ಯಾರಾದರೂ ಇದ್ದೀರಾ ಅಂದರೆ ನೀವು, ನಾನು ಒಂದು ಜ್ಯುವೆಲರಿ ಶಾಪ್ನ ಹೇಳ್ತೀನಿ, ನೀವು ಅಲ್ಲೊಂದು ಸತಿ ಹೋಗಿ ವಿಸಿಟ್ ಮಾಡಿ, ನಿಮ್ಗೆ ಅವರು ಬೇಕಾದರೆ ಮಾಡಿಕೊಡ್ತಾರೆ ಯಾವುದೇ ಡಿಸೈನ್ ಆಗಲಿ. ತುಂಬ ಯುನೀಕ್ ಅಂತಲೇ ಹೇಳ್ಬೋದು ನೋಡಿ. ಇದು ಮೆಟಾಲಿಕ್ ಕಲರ್ಸ್ನ ಯೂಸ್ ಮಾಡಿರೋ ಅಂಥದ್ದು ಡಿಸೈನ್ಸ್ಗೆ. ಇದಕ್ಕೆ ಅಂದರೆ ಎಲ್ಲೇ ನಾರ್ಮಲಾಗಿ ಯಾವಾಗೂ ಕಲರಿಂಗ್ ಬೇಕು ಅಂದರೆ ಮೆಟಾಲಿಕ್ ಪಾಲಿಷ್ ಮಾಡಿಸ್ಕೊಂಡಿರನೂ ಕಲರ್ಸ್ ಯೂಸ್ ಮಾಡ್ದಿರನೂ ಎಲ್ಲ ಸ್ಟೋನ್ಸ್ ಯೂಸ್ ಮಾಡ್ತಾರೆ. ಬಟ್ ಇವಾಗ ಆ ಥರ ಅಲ್ಲ, ಮೆಟಾಲಿಕ್ ಕಲರ್ಸ್ನ ಯೂಸ್ ಮಾಡಿ ಅದೇ ಡಿಫ್ರೆಂಟ್ ಲುಕ್ ಬರೋ ಥರನೇ ಕ್ರಿಯೇಟ್ ಮಾಡ್ತಾರೆ. ತುಂಬ ಯುನೀಕ್ ಡಿಸೈನ್ಸ್ ನೋಡಿ. ಇವೆಲ್ಲನೂ ನಮಗೆ ಒಂದು ಕತ್ತಿಗೆ ಇಲ್ಲಾಂದರೆ ಕಿವಿಗೆ ಎರಡಕ್ಕೂ ಇಲ್ದಿರೇ ಸ್ಟಡ್ಸ್ ಸ್ವಲ್ಪ ಹೈಲೈಟಾಗಿ ಮಾಡ್ಕೊಳೋದ್ರಿಂದ, ಕಿವಿ ತುಂಬ ಹಾಕ್ಕೊಳೋದ್ರಿಂದ ಏನು ಗೊತ್ತಾ, ನಮಗೆ ಮಿನಿಮಲ್ ಆಗಿ ಕತ್ತಿಗೆ ಯೂಸ್ ಮಾಡ್ಕೊಬೋದು. ಇಲ್ಲಾಂದರೆ ಒಂದು ಸರ ಹಾಕ್ಕೊಂಡ್ರೆ ಸಾಕು ಚಿಕ್ಕದಾಗಿ, ಅದೇ ಅಷ್ಟೇ. ಬಟ್ ಕಿವಿಯಲ್ಲೇ ಹೈಲೈಟಾಗಿ ಕಾಣಿಸುತ್ತೆ ಅಂದರೆ ನಮಗೆ ಡ್ರೆಸ್ ಸೆನ್ಸ್ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಯುನೀಕಾಗೂ ಅನಿಸುತ್ತೆ ಮತ್ತು ಡಿಫ್ರೆಂಟಾಗೂ ಅನಿಸುತ್ತೆ ಮತ್ತು ಬೇರೆ ಅಟ್ರಾಕ್ಟಿವ್ ಆಗು ಕಾಣಿಸ್ತೈತೆ. ಯಾಕಂದರೆ ಅಷ್ಟು ಚೆನ್ನಾಗಿರೋ ಡಿಸೈನ್ಸ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಿರೋ ನೋಡಿ, ಎಷ್ಟು ಡೀಟೇಲಿಂಗಾಗಿ ಕೊಟ್ಟಿದ್ದಾರೆ ಅಂದರೆ ಒಂದೊಂದು ಡಿಸೈನ್ಸು ಅದರಲ್ಲಿ ಒಂದೊಂದೂ ನೋಡಿ, ಫ್ಲವರಲ್ಲಿ ಯಾವ ಥರ ಡಿಸೈನ್ಸು, ಈ ಥರ ಡಿಸೈನ್ಸ್ ನಿಮಗೆ ಎಲ್ಲೂ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಆ ಥರ ಡಿಸೈನ್ಸ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಿರೋದು ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ಅಷ್ಟು ಡಿಟೇಲಿಂಗ್ ಆಗಿರುವಂಥ ಡಿಸೈನ್ಸನ್ನು ನಾನು ಅಪ್ಲೋಡ್ ಮಾಡಿ ನೋಡಿ. ನೆಕ್ಸ್ಟು ನೋಡಿ, ಲಕ್ಷ್ಮಿ ಬಂದಿರುವಂಥದ್ದು. ಲಕ್ಷ್ಮಿ ಇಷ್ಟ ಆಗಿಲ್ಲ ಅಂದರೆ ಫ್ಲವರು ನೀವಲ್ಲಿ ಇದು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ. ಯಾಕಂದರೆ ನಮಗೆ ಆಗಿನ ಕಾಲದಲ್ಲೆಲ್ಲ ಹಳುಬ್ರೆ ಇಕ್ಕೊಬೇಕು, ಸ್ಟಡ್ಸು ದೊಡ್ಡ ದೊಡ್ಡ ವಾಲೆ ಅಂದರೆ ಹಳೆಯವರೇ ಇಕ್ಕೊತಾರೆ, ಕಾಲು ಜುಮ್ಕಿ ಎಲ್ಲ ಅವರೇ ಯೂಸ್ ಮಾಡಬೇಕು, ಅದಕ್ಕೆ ಮುದುಕರೇ ಯೂಸ್ ಮಾಡಬೇಕು, ಇಲ್ಲ ಓಲ್ಡ್ ಆಗಿರೋರೇ ಯೂಸ್ ಮಾಡಬೇಕು, ಆ ಥರ ಏನೂ ಇಲ್ಲ. ಎಲ್ಲ ಏಜ್ ಗ್ರೂಪ್ ಅವರೂ ಇವಾಗ ಟ್ರೆಂಡಲ್ಲಿರುವಂಥದ್ದು ಎಲ್ಲ ಏಜ್ ಗ್ರೂಪ್ ಅವರೂ ದೊಡ್ಡ ದೊಡ್ಡ ಸ್ಟಡ್ಸ್ನ ಯೂಸ್ ಮಾಡ್ತಾರೆ. ಯಾಕಂದರೆ ಅದು ತುಂಬ ಸ್ಯಾರೀಸ್ಗೆ ಆಗಲಿ ಎಂದಕ್ಕೆ ಆಗಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಯುನೀಕಾಗಿ ಅನಿಸುತ್ತೆ. ಮತ್ತು ಸ್ಯಾರೀಸ್ಗೆ ಅಲ್ದಿರ ನಾವು ಡ್ರೆಸ್ಸಸ್ನ ವೇರ್ ಮಾಡಿಕೊಂಡು ಸಲ್ವಾರ್ಗೂ ಸ್ಟಡ್ಸ್ ಒಂದು ಇಕ್ಕೊಂಡ್ರೆ ಸಾಕು ನಮಗೆ. ಮಿನಿಮಲ್ ಆಗಿ ಜ್ಯುವೆಲರಿನ ಹಾಕ್ಕೊಂಡು, ಅಂದರೆ ನಾವು ಸ್ಯಾರೀಸ್ ವೇರ್ ಮಾಡಲಿ ಮಾಡ್ದಿರ ಇದು ಇದಕ್ಕೆ ಡ್ರೆಸ್ಸಸ್ಗೆ ತುಂಬ ಮ್ಯಾಚ್ ಆಗುವಂಥ ಸ್ಟಡ್ಸೇ ಇದನ್ನು. ಯಾಕಂದರೆ ನಾವು ಸ್ಯಾರೀಸ್ಗೆ ಅಂದರೆ ಫುಲ್ ಕತ್ತಿಗೆ ಮತ್ತು ಕಿವಿಗೆಲ್ಲ ಹಾಕ್ಕೊಬೇಕು ಆ ಥರ ಏನಿಲ್ಲ. ಇದು ಈ ಥರ ದೊಡ್ಡ ದೊಡ್ಡ ಸ್ಟಡ್ಸ್ನ ನಾವು ತಗೊಳೋದ್ರಿಂದ ನಮಗೆ ಅದು ಬೆನಿಫಿಟ್ ಆಗುತ್ತೆ ಮತ್ತು ವೆಸ್ಟರ್ನ್ ವೇರ್ಗೂ ಯೂಸ್ ಆಗುತ್ತೆ. ನಾನು ಹಾಕಿರೋದು ಎಲ್ಲನೂ ಟ್ರೆಡಿಷ್ನಲ್ ವೇರ್ ಅಂತೂ ಅಲ್ಲ, ವೆಸ್ಟರ್ನ್ ವೇರಲ್ಲಿ ಅಂದರೆ ಇಂಡೋ ವೆಸ್ಟರ್ನ್ ಟೈಪ್ ಬರುತ್ತಲ್ಲ, ಆ ಥರ ಜ್ಯುವೆಲರಿ ಇಯರಿಂಗ್ಸ್ನ ನಾನು ಅಪ್ಲೋಡ್ ಮಾಡಿರೋದು. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ನೋಡಿ, ನೀವೇ ನೋಡಿ, ಪ್ರತಿಯೊಂದು ಅಷ್ಟೇ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಯುನೀಕ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮಗೆ ಎಲ್ಲ ಏಜ್ ಗ್ರೂಪ್ ಅವರಿಗೂ ಸೂಟ್ ಆಗುವಂಥದ್ದು ಇದು. ನಮ್ಮ ಯಂಗ್ಸ್ಟರ್ಸೇ ಆಗಲಿ, ಇಲ್ಲಾಂದರೆ ಮಿಡಲ್ ಏಜ್ ಅವರೇ ಆಗಲಿ, ಇಲ್ಲ ವಯಸ್ಸಾದವರೇ ಆಗಲಿ, ಯಾರಿಕ್ಕೊಂದು ಪರ್ಫೆಕ್ಟ್ ಮ್ಯಾಚಿಂಗ್ ಆಗುವಂಥದ್ದು ಇಯರಿಂಗ್ಸ್ ಇಲ್ಲಿ ಅಪ್ಲೋಡ್ ಮಾಡಿ ನೋಡಿ. ಇದು ನಿಮಗೆ ಜಾಸ್ತಿ ಕಲ್ಲಿದೆಯಾ ಅಂತ ಅಂದ್ಕೊಬೇಡಿ, ಇದು ಮಿನಿಮಲ್ ಆಗಿ ಇರೋದು. ಇದೊಂದು ಸ್ಟಡ್ಸ್ ಮಾತ್ರ ಸ್ವಲ್ಪ ಪರ್ಲ್ ಜಾಸ್ತಿ ಇರೋದು. ಒಂದು 3-4 ಮಾತ್ರ ನಾನು ಪರ್ಲ್ ಈ ಥರ ಇರೋದನ್ನು ಹಾಕಿದ್ದೀನಿ. ನೆಕ್ಸ್ಟ್ ಎಲ್ಲ ಬರೋದು ನಾರ್ಮಲ್ ಗೋಲ್ಡನ್ನು ಯೂಸ್ ಮಾಡಿ ಬಂದಿರೋವಂಥದ್ದನ್ನೇ ಯೂಸ್ ಮಾಡಿರೋದು. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ತುಂಬ ಎಲಿಗೆಂಟಾಗಿ ಕಾಣಿಸೋವಂಥ ಡಿಸೈನ್ಸ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಿರೋದು. ನೀವೇ ನೋಡಿ. ತುಂಬ ಇದೇನೆಂದರೆ ನಿಮಗೆ ಜಾಸ್ತಿ ವೆಯ್ಟ್ ಇದೆ ಅಂತ ಮಾತ್ರ ಅಂದ್ಕೊಂಬಿಡಿ, ಯಾವುದು ವೆಯ್ಟ್ ಇಲ್ಲ. ಆಲ್ಮೋಸ್ಟ್ 5 ಗ್ರಾಮ್ಸ್ ಬಿಲೋ ಬರುವಂಥ ಸ್ಟಡ್ಸ್ ಇಯರಿಂಗ್ಸೇ ಆಗಿರುತ್ತೆ. ನೀವು ಬೇಕಾದರೆ ಒಂದು ಸತಿ ಜ್ಯುವೆಲರಿ ಶಾಪಲ್ಲಿ ನೀವು ವಿಸಿಟ್ ಮಾಡಿ ನೋಡಿ. ಇವೆಲ್ಲ ಮಿನಿಮಲ್ ಆಗಿ ಬರುವಂಥದ್ದು, 5 ಗ್ರಾಮ್ಸ್ ಬಿಲೋ ಬರುವಂಥ ಇಯರಿಂಗ್ಸನ್ನು ಸ್ಟಡ್ಸ್ ಆಗಿರುತ್ತೆ. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ಆ ಥರ ಇಯರಿಂಗ್ಸ್ ಸ್ಟಡ್ಸ್ ಇದು. ನನಗೆ ಇದರಲ್ಲಿ ಇದು ತುಂಬ ಸ್ವಲ್ಪ ಯುನೀಕ್ ಅಂತಲೇ ಅನಿಸ್ತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಯುನೀಕ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಸ್ವಲ್ಪ ಕಾಸು ಆ ಥರನೂ ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಫ್ಲವರ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಲಕ್ಷ್ಮಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಲ್ಲ ಅಂದರೆ ಲಕ್ಷ್ಮಿ ಆ ಥರ ದೇವರು ಕೆಲವ್ರು ಹಾಕ್ಕೊಳೋದಿಲ್ಲ ಅಂತ ಹೇಳ್ಬಿಟ್ಟು ಅಂತಾರೆ. ಕೆಲವ್ರಿಗೆ ಅದರಲ್ಲಿ ಪಿಕಾಕ್ ಫ್ಲವರು ಮತ್ತು ಆದರೆ ಇಲ್ಲಾಂದರೆ ಸ್ವಲ್ಪ ಲೀಫ್ ಡಿಸೈನ್ಸು ಎಲ್ಲ ಆ ಥರ ಡಿಫ್ರೆಂಟನ್ನು ನಾನು ಅಪ್ಲೋಡ್ ಮಾಡಿರುವಂಥದ್ದು. ತುಂಬ ಯುನೀಕ್ ಅಂದರೆ ಲೈಟ್ ವೇಟಲ್ಲಿ ತುಂಬ ಎಲಿಗೆಂಟಾಗಿ ಕಾಣಿಸ್ಬೇಕು, ಮತ್ತು ಅದು ಫಿನಿಶಿಂಗು ಚೆನ್ನಾಗಿರಬೇಕು, ಮತ್ತು ಎಲ್ಲರಿಗೂ ಇಷ್ಟ ಆಗೋ ಥರ ಡಿಸೈನ್ಸ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಿರೋದು. ನಿಮ್ಗೆ ಯಾವುದಾದ್ರೂ ಅಷ್ಟೇ ಗೋಲ್ಡಲ್ಲಿ ನಿಮ್ಗೆ ಯಾವುದಾದ್ರೂ ನೆಕ್ಲೆಸ್ ಆಗಿರ್ಬೋದು, ಹಾರನೇ ಆಗಿರ್ಬೋದು, ಯಾವುದಾದ್ರೂ ಡಿಸೈನ್ಸನ್ನ ನಿಮಗೆ ಬೇಕು, ನನಗೆ ಈ ಥರ ತೊಗೊಬೇಕು ಅಂತ ಅಂದ್ಕೊಂಡಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಆ ಥರ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಮತ್ತು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅವಾಗೂ ನನಗೂ ಎಂಕರೇಜ್ ಸಿಗುತ್ತೆ. ನಾನು ಇನ್ನಷ್ಟು gold ವೀಡಿಯೋಸದು ಯಾವುದ್ಯಾವುದು ಬಂದಿದೆಯೋ ಹೊಸ ಹೊಸ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಫಸ್ಟು ಬರುತ್ತೆ. ಮತ್ತು ಈ ನೋಟಿಫಿಕೇಷನ್ ನಿಮಗೆ ಆನ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರ್ತೀರಾ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಇವಾಗ ನೋಡ್ತಾ ಇರೋದಂತೂ ನೋಡಿ, ಲೀಫ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಡಬಲ್ ಲೇಯರ್ ಬಂದಿದೆ. ಬಟ್ ಇದೇನು ಗೊತ್ತಾ, ಸ್ವಲ್ಪ ಮಿನಿಮಮ್ ಒಂದು 5 ಗ್ರಾಮ್ಸಲ್ಲಿ ಮಾಡಿಸ್ಕೊಳೋ ಅಂಥದ್ದು. ಒಂದು 2 ಗ್ರಾಮ್ಸಿಂದ ನಮಗೆ ನಾನು 5 to 10 below ಬರುವಂಥ ಕಲೆಕ್ಷನ್ಸನ್ನೇ ನಾನು ಅಪ್ಲೋಡ್ ಮಾಡಿರೋ. ಅಂದರೆ ದೊಡ್ಡದು ಇಯರಿಂಗ್ಸು, ಅಂದರೆ ಬಿಗ್ ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು ಅಂತ ಏನೂ ಇಲ್ಲ. ಅದು ಮಿನಿಮಲ್ ಆಗಿಯೇ ಕಮ್ಮಿ ಗ್ರಾಮ್ಸಲ್ಲಿ ಬರುವಂಥ ಇಯರಿಂಗ್ಸ್ನ ನಾನಿಲ್ಲಿ ಅಪ್ಲೋಡ್ ಮಾಡಿರೋದು. ತುಂಬ ಯುನೀಕಾಗೂ ಇರುತ್ತೆ, ತುಂಬ ಅಟ್ರಾಕ್ಟಿವ್ ಕಾಣಿಸುತ್ತೆ. ನೀವು ಬೇಕಾದರೆ ಒಂದು ಸರಿ ನೀವು ಇದರಲ್ಲಿ ಯಾರಾದರೂ ನೋಡಲಿ, ಇದು ಎಲ್ಲಿ ಮಾಡಿಸ್ಕೊಳೋದು ಅಂತ ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಎಲ್ಲರಿಗೂ ಕಣ್ಣು ಅದ್ರ ಮೇಲೆ ಇರ್ತೈತೆ. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ತುಂಬ ಎಲಿಗೆಂಟಾಗೂ ಕಾಣಿಸ್ತೈತೆ, ತುಂಬ ಎಲಿಗೆಂಟಾಗೂ ಕಾಣಿಸ್ತೈತೆ, ತುಂಬ ಡೀಟೇಲಿಂಗಾಗೂ ಅನಿಸುವಂಥ ನಾನು ಇಯರಿಂಗ್ಸ್ನ ಅಪ್ಲೋಡ್ ಮಾಡಿರೋದು. ನಿಮ್ಗೆ ಯಾವುದೇ ಗೋಲ್ಡಲ್ಲಿ ಯಾವುದೇ ಡಿಸೈನ್ಸ್ ಬೇಕಾಗಿದ್ದರೂ ಆಗಲಿ ನನಗೆ ಕೇಳಿ. ಇಲ್ಲ ಸಿಲ್ವರಲ್ಲೂ ನಿಮ್ಗೆ ಯಾವ ಥರ ಈ ಥರ ಡಿಸೈನ್ಸ್ ಬೇಕು ಅಂದರೆ ನನಗೆ DM ಮಾಡಿದ್ರೆ ಅಥವಾ ಕಾಮೆಂಟಲ್ಲಿ ಹೇಳಿದ್ರೇನು ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಬ್ರೈಡ್ಸ್ಗೂ ಅಷ್ಟೇ, ಇವಾಗ ಎಲ್ಲನೂ ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಎಲ್ಲರಿಗೂ ತುಂಬ ಯೂಸ್. ನೋಡಿ, ಪಿಕಾಕಲ್ಲಿ ಬಂದಿರುವಂಥ ಡಿಸೈನ್ಸ್ ಆಗಿರುತ್ತೆ ಇದು ನೋಡಿ. ಇದು ನೋಡಿ ಸೂರ್ಯ ಅಂದರೆ ಇದನ್ನು ಸನ್ ಇಯರಿಂಗ್ಸ್ ಅಂತಲೇ ಕೂತೆ. ಇದು ಚಾಂಬಲ್ಲಿ ಟೈಪು ಬರುವಂಥ ಕೆಲವೊಂದು ಇಯರಿಂಗ್ಸ್ನ ಆ ಥರ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡಿರೋದು. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲ ಡಿಫ್ರೆಂಟಾಗೂ ಅನಿಸ್ಬೇಕು ಮತ್ತು ಎಲ್ಲರಿಗೂ ಅಟ್ರಾಕ್ಟಿವಾಗಿ ಅನಿಸ್ಬೇಕು. ಆ ಥರ ಡಿಸೈನ್ಸ್ನ ನಾವು ತೊಗೊಬೇಕು ಯಾವತ್ತಿದ್ರೂ ಆಗಲಿ ಗೋಲ್ಡಲ್ಲಿ. ಯಾಕಂದರೆ ನಾವು ಪದೇ ಪದೇ ಏನು ಗೋಲ್ಡನ್ನ ಪರ್ಚೇಸ್ ಮಾಡೋದಿಲ್ಲ. ಒಂದು ಸರಿ ತೊಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅದು ಲೈಫ್ ಲಾಂಗು ಒಂದು ಮೆಮೊರಿಯನ್ನು ಕ್ರಿಯೇಟ್ ಮಾಡುತ್ತೆ ಅಷ್ಟೇ. ಯಾಕಂದರೆ ನಮ್ಮದು ಒಕೇಶನಲ್ಲಿದ್ದಾಗ ಎಲ್ಲರೂ ಗೋಲ್ಡನ್ನ ಪರ್ಚೇಸ್ ಮಾಡೋದು, ಸುಮ್ಮ ಸುಮ್ಮನೆ ಇಲ್ಲ ಹೋಗಿ ಯಾರೂ ಪರ್ಚೇಸ್ ಮಾಡೋದಕ್ಕೆ ಇರೋದಿಲ್ಲ. ಅದು ಒಂದು ಸರಿ ಮೆಮೊರಿನ ಕ್ರಿಯೇಟ್ ಮಾಡಬೇಕು ಅಂದರೆ ಅದು ಅಷ್ಟೇ ಅದಕ್ಕೆ ವ್ಯಾಲ್ಯೂನ ನಾವು ಕೊಡಬೇಕು. ಮತ್ತು ಅದೇ ಡಿಸೈನ್ಸ್ನ ನಾವು ನೋಡಿ ತೊಗೊಬೇಕು. ಅವಾಗೇ ಅದಕ್ಕೆ ಅಂದರೆ ನಾವು ತೊಗೊಂಡಿರೋದಕ್ಕೂ ಒಂದು ಕರೆಕ್ಟಾಗಿರೋ ತೊಗೊಂಡಿದ್ದೀರಿ ಅಂದ್ಕೊಬೇಕು. ಮತ್ತು ಅದನ್ನು ನಮ್ಗೆ ಚೆನ್ನಾಗೂ ಕಾಣಿಸ್ಬೇಕು. ಆ ಥರ ಇಯರಿಂಗ್ಸೆಲ್ಸ್ನ ನಾನು ಇಲ್ಲಿ ಅಪ್ಲೋಡ್ ಮಾಡಿರೋದು. ನಿಮಗಿನ್ನೂ ಬೇರೆ ಥರ ಯಾವುದಾದ್ರೂ ಬೇಕಾಗಿದ್ದರೆ ನಾನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಯುನೀಕ್ ಡಿಸೈನ್ಸ್ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಈ ನೆಕ್ಸ್ಟ್ gold ರೇಟು 10,000 ಆಗುತ್ತೆ. ಅವಾಗ ಇನ್ನೂ ಕಷ್ಟ ಆಗುತ್ತೆ ತೊಗೊಳೋದು. ನೀವು ಇವಾಗಲೇ ಆದಷ್ಟು ತೊಗೊಳೋದಕ್ಕೆ ಪ್ರಯತ್ನ ಪಡಿ. ನನ್ನ ವೀಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you.